ಇವತ್ತು ನಾ ಕಾಲೇಜಿಗೆ ಬಂದಿದ್ರು ರೀಸನ್ ಅಂದ್ರೆ ನನ್ನ ಕ್ರಶ್ ನೋಡಕ್ಕೆ ಬಂದೀನಿ. ಹಲೋ ಗೈಸ್, ಇವತ್ತು ನಿಮಗೆ ಗೊತ್ತಿದ್ದಂಗೆ ಎರಡು ಡೇ ಅದಾವು. ಒಂದು ಲವ್ ಡೇ, ಇನ್ನೊಂದು ಲವ್ ಡೇ. ಆದ್ರೆ ನಮಗೆ ಗೊತ್ತಿರೋದು ಲವ್ ಡೇ ಮತ್ತು ಅದ್ರ ಜೊತೆ ಇನ್ನೊಂದು Pulwama attack day. Pulwama attack day ಯಾವಾಗಲೂ ಇಲ್ಲಿರ್ತೈತಿ. ಇವತ್ತು ನಾ ಕಾಲೇಜಿಗೆ ಬಂದಿದ್ರು ರೀಸನ್ ಅಂದ್ರೆ ನನ್ನ ಕ್ರಶ್ ನೋಡಕ್ಕೆ ಬಂದೀನಿ. ಇವತ್ತು ಕಾಲೇಜ್ ಒಂದು ರೌಂಡ್ ಹಾಕೊಂಡೆ, ನಮ್ಮ ಕ್ರಶ್ ನೋಡ್ಕೊಂಡೆ ಮತ್ತು ನಮ್ಮ ಸಿಂಗಲ್ ಫ್ರೆಂಡ್ಸ್ ಯಾವ ಥರ ಸೆಲೆಬ್ರೇಟ್ ಮಾಡ್ತಾರೆ ನೋಡ್ಕೊಂಡು ಬರೋಣ. ಬರ್ರಿ, ಈಗ ಒಂದು ರೌಂಡ್ ಹಾಕೊಂಡ್ ಬರೋಣ. ಬರ್ರಿ, ಈಗ ನಮ್ಮ ಕಾಲೇಜೆಲ್ಲ ರೌಂಡ್ ಹಾಕೊಂಡ ನೋಡ್ಕೊಂಡ ಬರೋಣ.
ರೀ ನೋಡ್ರಿ ಜನರೇ, ಇವತ್ತಿಗೆ ಬರ್ಡೇ ಐತಿ, ವಿಶ್ ಮಾಡ್ರಿ ಎಲ್ಲಾರು.
ಜನ್ರಿ ಅಲ್ಲೋ ಮರೆ, ಜನ್ರಿ ಅಲ್ಲ ಗಾಯ್ಸ್, ನೋಡಿ ಗಾಯ್ಸ್.
ನೋಡಿ ಗೈಸ್, ಕುಮ್ಮೆ ವಿಶ್ ಮಾಡ್ಲಾ ಆಕಿಗೆ?
ಇವರು ಇವತ್ತು ಧರ್ಮಸ್ಥಳಕ್ಕೆ ಹೋಗ್ತಾರಂತ ಗಾಯ್ಸ್. ಹೋಲಿ ಎಡ್ಡು ಹೋಗ್ತಾರ ಹೌದನು?
ತಿರುಪತಿಲ.
ನಮ್ಗೊಂದು ತಿರುಪತಿ ಅಂತ ಹೇಳಿಲ್ಲ, ಧರ್ಮಸ್ಥಳ ಅಂತ ಹೇಳಿದ್ದಾರೆ ಗಾಯ್ಸ್. ಇವರು ನಮ್ಮ ಅಕ್ಕಂದು ಊಟ ಮಾಡಿಸ್ತಾರೆ ಇಕ್ಕಟ್ಟ, ಊಟ ಮಾಡ್ಬರ್ರಿ ಬನ್ನಿ ಗಾಯ್ಸ್ ನೀವು.
ಇವರಿಬ್ರು ನೋಡ್ರಿ, ಡೈಲಿ ನಾರ್ಮಲ್ ಆಗಿ ಬರೋರು ಇವತ್ತು ಈ ತರ ಸ್ಪೆಷಲ್ ಆಗಿ ರೆಡಿ ಆಗಿ ಬಂದಾರ. ಬರ್ರಿ, ಈಗ ಮತ್ತೆ ರೌಂಡ್ ಕಂಪ್ಲೀಟ್ ಮಾಡ್ಕೊಂಬರೋಣ. ಇವತ್ತ ಎಷ್ಟು ತಿರುಗಿದ್ರು ನನ್ನ ಕ್ರಶ್ ಒಟ್ಟ ಕಾಣಲಿಲ್ಲ. ಯಾಕಂದ್ರೆ ನನಗೆ ಇಲ್ಲಿ ತನಕ ಯಾರ ಮ್ಯಾಗೂ ಕ್ರಶ್ ಆಗಿಲ್ಲ, ಆಗೋದೂ ಇಲ್ಲ.
Emotional damage.
ಕಾಲೇಜೆಲ್ಲ ಮುಗಿಸ್ಕೊಂಡ ಮತ್ತೆ ಇಲ್ಲಿ ಬಂದು ನೋಡ್ರಿ ಚಾ ಅಂಗಡಿಗೆ.
35 ಒಂದ್ರಾಗ ಎರಡು ಮಾಡ್ಕೊಂಬಂದ್ರೆ ಸಾಕ.
ನಾಲ್ಕು ಮಾಡ್ರಿ.
ಅವಾಗ ಪರೋಟ ತಗೋ ಅಂತೇಳಿ. ಎಷ್ಟು?
ಬಿಸಿಟ್ಟು ಅಂತ.
ಹಾಂ, ಕಾಲೇಜ್ಗೆ ತೊಗೊಂಡೋಕಿ.
ಊರ್ ಬಿಟ್ಟು ಏನ್ ಹೋಗಲ್ರಿ, ಕಾಲೇಜ್ ಬಿಟ್ಟು ಹೋಗ್ರಿ ಸದ್ ನೀವು.
ಏ ಹೋಗಲ್ರಿ, ಇನ್ನ 3 4 ತಿಂಗಳದ.
ಹೋಗಲ್ರಿ, ಇನ್ನೂ ಇರ್ತದೆ.
ಏನ್ರಿ ನೀವು?
ಈಗ ಅಂಕ ಸ್ವಲ್ಪ ಹೆಂಗಾರ ಮಾಡ್ರಿ.
ಹೋಗು ಅಣ್ಣ, ಬುಕ್ಕಿನ ಅಣ್ಣ, ನಂಗೆ ಬಿಸಿಲು ಕೊಟ್ಬಿಡಣ. ಹೌದು, ಆಯ್ತು ಆಯ್ತು, ತಗೊಂಬ.
ಚಾ ಅಂಗಡಿ ಒಳಗೆ ಸ್ವಲ್ಪ ಮಜಾ ಮಾಡಿ ಮತ್ತೆ ನಾವೀಗ ಹಾಸ್ಟೆಲ್ಗೆ ಹೊಂಟೀವಿ. ಮತ್ತೆ ಮುಂದಿನ ವಿಡಿಯೋದಾಗ ಸಿಗೋಣ, ಬಾಯ್.